ಎಲ್ಲರಿಗೂ ನಮಸ್ಕಾರ friends, welcome to M R D Loft Racing Pigeons. Friends, ಇವತ್ತಿನ ಟಾಪಿಕ್ ಏನಂದರೆ, ನನ್ನ ಕ್ಲಬ್ ಕಡೆಯಿಂದ ನನಗೆ ಬರೋ ವರ್ಷಕ್ಕೆ ರಿಂಗ್ಸ್ ಕೊಟ್ಟಿದ್ದಾರೆ. ಆ ರಿಂಗ್ಸ್ನ ತೋರ್ಸೋಕೆ ಹೋಗ್ತಾ ಇದ್ದೀನಿ ಈ ವಿಡಿಯೋದಲ್ಲಿ. ಬನ್ನಿ, ಇಲ್ಲಿ ನನ್ನ ಕೈಯಲ್ಲಿ ನೋಡಿ ನೀವು, ಬರೋ ವರ್ಷಕ್ಕೆ ಕ್ಲಬ್ ರಿಂಗ್ಸ್ ಕೊಟ್ಟಿದ್ದಾರೆ. B D S Ballari Dove Society ಅಂತ two thousand twenty one two hundred and twelve to two hundred and thirty two ನಂದು ಸೀರಿಯಲ್ ಸೀರಿಯಲ್ ಆಗಿ ಕೊಟ್ಟಿದ್ದಾರೆ ನಂಬರ್. ಮತ್ತು ನಾಲ್ಕು ರಿಂಗ್ ಡರ್ಬಿ ರಿಂಗ್ ಕೊಟ್ಟಿದ್ದಾರೆ. ಈ ಡರ್ಬಿ ಅಂದರೆ ನಾವು ಒಂದು ಗ್ಯಾರಂಟಿ ಬರ್ಡ್ ಫ್ರೆಂಡ್ಸ್. ನನ್ನ ಲಾಫ್ಟಲ್ಲಿ ಇದು ಪಕ್ಕ ಬರ್ಡ್, ಇದು ಫಾಸ್ಟ್ ಇರುತ್ತೆ, ಇದು ಲಾಂಗ್ ಡಿಸ್ಟೆನ್ಸ್ ಬರ್ಡ್. ಹಾಗಾದರೆ ಯಾವ ಬರ್ಡ್ ಮೇಲೆ ಜಾಸ್ತಿ ನಂಬಿಕೆ ಇರುತ್ತೆ ಆ ಬರ್ಡಿನ ಮರಿಗಳಿಗೆ ಈ ರಿಂಗ್ ಹಾಕ್ತೀವಿ. ಈ ಡರ್ಬಿಗೆ ನಮಗೆ ನಾಲ್ಕು ರಿಂಗ್ ಕೊಡ್ತಾರೆ. ನಾಲ್ಕಲ್ಲಿ ಒಂದು ಬರ್ಡ್ನ ನಾವು ಲೈನಿಗೆ ಹಾಕ್ಬೋದು, ಯಾವ ಬರ್ಡ್ ಮೇಲೆ ನಮಗೆ ಗ್ಯಾರಂಟಿ ಇದೆ. ಹಾಗಾದರೆ ಡರ್ಬಿಗೆ ಇದು ಸ್ಪೆಷಲ್ ರೇಸ್ ಇರುತ್ತೆ ಫ್ರೆಂಡ್ಸ್. ಫೋರ್ ಹಂಡ್ರೆಡ್ ಇರ್ಬೋದು, ಇಲ್ಲಾಂದರೆ ತ್ರೀ ಹಂಡ್ರೆಡ್ ಕಿಲೋಮೀಟ್ರ್ ನಮಗೆ ಸ್ಪೆಷಲ್ ರೇಸ್ ಇರುತ್ತೆ. ಇವು ಬರ್ಡ್ಸೇ ಸಪ್ರೇಟಾಗಿ ಬಿಡ್ತಾರೆ. ಟೋಟಲಾಗಿ ಟ್ವೆಂಟಿ ಫೈವ್ ರಿಂಗ್ಸ್ ಕೊಟ್ಟಿದ್ದಾರೆ. ಇನ್ನು ನಾನು ಬ್ರೀಡಿಂಗ್ ಸೆಟಪ್ ರೆಡಿ ಮಾಡಬೇಕಾಗಿದೆ. ರೆಡಿ ಮಾಡಿದ ಕೂಡಲೇ ನಾನು ಮರಿಗಳಿಗೆ ಈ ರಿಂಗ್ಸ್ ಹಾಕ್ತೀನಿ. ಹಾಕೋ ಟೈಮಲ್ಲಿ ವೀಡಿಯೋ ಮಾಡಿ ತೋರಿಸ್ತೀನಿ ಫ್ರೆಂಡ್ಸ್. ಇವತ್ತಿನ ವಿಡಿಯೋ ಇಷ್ಟವಾದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್, ಮತ್ತು ಇನ್ನಷ್ಟು ವೀಡಿಯೋಸ್ಗಾಗಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. Thank you one and all.